ಸೊ ಹಾಯ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ನಾನು Nimma kannadathi Sinchana Gowda. ಏನು ಇವತ್ತು ಅಪರೂಪದಾಗ ವ್ಲಾಗ್ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ತೀರಾ. ನಾವಿವತ್ತು ಮಳಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿಯವರೆಲ್ಲ. ಬನ್ನಿ, ಇವತ್ತಿನ ಡೇ ಹೇಗಿದೆ ಅಂತ ನೋಡ್ಕೊಂಬರೋಣ.
ಹಾಸನಿಂದ ಹೊರಟಾಗ ಸ್ವಲ್ಪ ಬಿಸಿಲಿತ್ತು. ಆನ್ the way ಬರ್ತಾ ಬರ್ತಾ ಈ ಮೋಡ ಆಗಿದೆ. ಒಂದೊಂದೇ ಹನಿ ಮಳೆ ಬೀಳ್ತಾ ಇದೆ. ಮೇ ಬಿ ಜೋರಾಗಿ ಬರುತ್ತೆ ಅಂತ ಅನ್ಸುತ್ತೆ. ಅಷ್ಟರೊಳಗೆ ನಾವು ದೇವಸ್ಥಾನ ರೀಚ್ ಆಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಆಗ್ಲೇ ಮಳೆ ಸ್ಟಾರ್ಟ್ ಆಯ್ತು. ಫೈನಲಿ ಮಳಲಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ, ಆಲ್ರೆಡಿ ರೀಚ್ ಆಗಿದ್ದೀವಿ. ಇಲ್ಲಿರೋ ದೇವರ ಹೆಸರು ಬಂದು ಲಕ್ಷ್ಮೀ ದೇವಿ ಗಿಡ್ಡಮ್ಮ ದೇವರು. So one of the powerful ದೇವ್ರಂತಾನೆ ಹೇಳ್ಬೋದು. ಇಲ್ಲಿ ತುಂಬಾ ಹರಕೆಗಳು ಅವೆಲ್ಲ ಮಾಡ್ಕೊಂತಾರೆ, ಈಡೇರಿದೆ ಅಂತಾನು ತುಂಬಾ ಜನ ಹೇಳ್ತಾರೆ. ಸೊ ಹಾಸನ್ ಕಡೆ ನೀವೆಲ್ಲರೂ ಬಂದ್ರೆ ಮಳಲಿ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ.
ಸೊ ಬನ್ನಿ, ದೇವಸ್ಥಾನದ ಒಳಗೆಲ್ಲ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ.
ನನ್ನ ಮೈಕ್ ನಿಮ್ಗೆ ಡಿಸ್ಟರ್ಬ್ ಅನ್ಸ್ತಿರ್ಬೋದು, ತುಂಬಾ ಗಾಳಿ ಇದೆ ಇಲ್ಲಿ, ತುಂಬಾ ಮಳೆ ಬರ್ತಾ ಇದೆ. ಸೊ ಸ್ವಲ್ಪ ಗಾಳಿಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ.
ತುಂಬಾ ಜಾರ್ತಿದೆ ಅಲ್ಲಿ, ನೋಡ್ಕೊಂಡ್ ಬಾ. ತುಂಬಾ ಮಳೆ ಇದೆ ಹಾಸನಲ್ಲಿ, ಮಳೆ ಇರೋದ್ರಿಂದ. ಇದೇ ನಮ್ಮ ಮಳಲಿ ದೇವಸ್ಥಾನ. ಸೊ ನಾವೀಗ ಮಳಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನಂದ್ರೆ ದೇವಸ್ಥಾನ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ಎಲ್ಲ ತೋರ್ಸಕ್ಕಾಗ್ಲಿಲ್ಲ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೀವಿ ಅಂತ ಅನ್ಕೊಂಡಿದ್ರೆ ಒಳ್ಳೆ ಬಾಡೂಟ ಇದೆ, ಬನ್ನಿ ಹೋಗೋಣ.
ನಮ್ಮ ಅತ್ತೆ ಮತ್ತೆ ಮಾವ ಅವರು ದೇವಸ್ಥಾನಕ್ಕೆ ಬಂದಿದ್ರು. ಸೊ ಏನೋ ಎಡೆ ಕೊಡ್ಬೇಕಿತ್ತು ಅಂತ ಹಾಗೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಒಂದ್ ಕಡೆ ನಾಟಿ ಕೋಳಿ ಸಾರು, ಅನ್ನ, ಮುದ್ದೆ, ಬಿರಿಯಾನಿ, ರೋಸ್ಟ್ ರೆಡಿ ಆಗ್ತಿದೆ. ಈ ಚಳಿ ವೆದರ್ಗೆ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ.
ಓ, ಮೊದ್ಲ ಪಟ್ಲ ಐತೆ ಕಣೋ.
ಇದು ತೆಗಿರಿ, ಇದು ಹೆಸರು ಅವ್ರಿಗೆ ಕೊಡಿ. ಶುಭ ಇಂಥ ಕೊಡಿ ರಾತ್ರಿ.
ನಿಮ್ಮ ಅಪ್ಪಾಜಿ ಹುಡುಕಿರೋದು ನೋಡಿ ಅಂತ.
ಅಲ್ಲ, ನೋಡ್ದೆ, ಮಳೆ ನೋಡ್ದೆ ನಿನ್ನೆ.
ಅದಕ್ಕೆ ಕಳ್ಸಿದ್ವಿ, ಏನಾಗಿದೆ?
ಬಿಸಿ ಬಿಸಿ ಮುದ್ದೆ, ನಾಟಿ ಕೋಳಿ ಸಾರು, ಬಿರಿಯಾನಿ, ಚಾಪ್ಸು ರೆಡಿಯಾಗಿದೆ.
ಊಟ ಮಾಡಿಕೊಂಡು ನಾವೀಗ ಹಾಸನ ಕಡೆಗೆ ಹೊರಟಿದ್ದೀವಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಹೊಸ ಪ್ಲೇಸಲ್ಲಿ ನಾನು ನಿಮ್ಮ ಜೊತೆಗಿರ್ತೀನಿ. ನಾನು ನಿಮ್ಮ kannadathi Sinchana Gowda. Tata, bye.